ನಮಸ್ಕಾರ ಫ್ರೆಂಡ್ಸ್. ಹಳೆ ಮೈಸೂರು ಕದನದ ಬಗ್ಗೆ ನೀವು ಕೇಳಿದಿರಿ ಇತಿಹಾಸದಲ್ಲಿ. ಆದರೆ ಈಗ ಆಧುನಿಕ ರಾಜಕೀಯ ಕಾಲಘಟ್ಟದಲ್ಲಿ ಈಗ ಮತ್ತೊಂದು ರೀತಿಯ ರಾಜಕೀಯ ಕದನದಿಂದಾಗಿ ಹಳೆ ಮೈಸೂರು ಜಂಗಿ ಕುಸ್ತಿಯ ಅಖಾಡವಾಗಿದೆ. ಒಂದೆಡೆ B J P J D ಎಸ್ನ ಪಾದಯಾತ್ರೆ ಪಾದಯಾತ್ರೆಯ ರಣಕಹಳೆ, ಮತ್ತೊಂದೆಡೆ ಅದನ್ನು ಕೌಂಟರ್ ಮಾಡಿ DK Shivakumar ಮತ್ತು ಸಚಿವರ ದಂಡಿನ ಪ್ರತಿರೋಧ ಪ್ರತಿರೋಧದ ಸಭೆ, ಇವೆಲ್ಲವೂ ಕೂಡ ಇಡೀ ಹಳೆ ಮೈಸೂರನ್ನ ಆವರಿಸಿಕೊಂಡು ಒಂದು ರೀತಿಯಲ್ಲಿ ಗೊಂದಲವೋ ಅಥವಾ ರಾಜಕೀಯ ಉದ್ವೇಗದವೋ ಈ ಥರದ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಅಂದರೆ ಈ ಪಾದಯಾತ್ರೆಯ ಮೂಲಕ ಸರ್ಕಾರವನ್ನ ಕೆಡುತ್ತೇವೆ ಮತ್ತು ಈ ಪಾದಯಾತ್ರೆಯ ಸಂದರ್ಭದಲ್ಲೇ ಸಿ ಎಂ ಬಿದ್ದೋಗ್ತಾರೆ ಅನ್ನುವಂತಹ, ರಾಜೀನಾಮೆಯನ್ನು ಕೊಡ್ತಾರೆ ಅನ್ನುವಂತಹ ಘೋಷಣೆಯನ್ನ BJP ಮಾಡ್ತಾ ಇದ್ರೆ, ಮತ್ತೊಂದೆಡೆ ಕುಮಾರಸ್ವಾಮಿ ಅವರು ಎಷ್ಟು ಲೂಟಿ ಹೊಡೆದಿದ್ದಾರೆ ಅನ್ನುವ ಪ್ರಶ್ನೆಯನ್ನ Congress ವ್ಯಕ್ತಿಗತವಾಗಿ DK Shivakumar ಎತ್ತುತ್ತಾ ಇದ್ದಾರೆ. ಹಾಗಾದ್ರೆ ಹಳೆ ಮೈಸೂರಿನ ಈ ಕದನ ಎಷ್ಟರ ಮಟ್ಟಿಗೆ ಜನರ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಜನರ ಅಬ್ಸರ್ವೇಷನ್ಸ್ ಏನು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಪಾದಯಾತ್ರೆ BJP ಜೆ ಡಿ ಎಸ್ನ ಅಮೋಘ ದೃಶ್ಯಗಳನ್ನ ನಾವು ನೋಡ್ತಿದ್ದೀವಿ. ಇದು BJP ಯ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ತರುಣ ನಾಯಕರು, ಅವರು ನೇಮಕದ ನಂತರ ನಡೀತಿರುವಂತಹ ಒಂದು ದೊಡ್ಡ ಪಾದಯಾತ್ರೆ. ಯಾವುದೇ ಪಾದಯಾತ್ರೆ ಮತ್ತು ಇಂತಹ ಪ್ರತಿಭಟನೆಗಳು ಒಬ್ಬ ನಾಯಕನನ್ನ ಎಲಿವೇಟ್ ಮಾಡ್ತವೆ ಮತ್ತು ಅವರ ವರ್ಚಸ್ಸನ್ನ ಜಾಸ್ತಿ ಮಾಡ್ತವೆ ಮತ್ತು ಅವರ ಲೀಡರ್ಶಿಪ್ ಅನ್ನ ಎಸ್ಟಾಬ್ಲಿಷ್ ಮಾಡ್ತವೆ. ಹೀಗಾಗಿ ಈ ಪಾದಯಾತ್ರೆ ಎಷ್ಟರ ಮಟ್ಟಿಗೆ BJP ಯ ವರ್ಚಸ್ಸನ್ನ ಹೆಚ್ಚಿಸ್ಬೋದು ಮತ್ತು ವಿಜೇಂದ್ರ ಅವರ ನಾಯಕತ್ವ ಗುಣವನ್ನ ಎಸ್ಟಾಬ್ಲಿಷ್ ಮಾಡ್ಬೋದು ಎನ್ನುವ ಒಂದು ಲೆಕ್ಕಾಚಾರದ ಮಧ್ಯೆ ಮೂಡ ಎನ್ನುವ ಒಂದು ಭ್ರಷ್ಟಾಚಾರದ ಕರ್ಮಕಾಂಡ ಎನ್ನುವ ಒಂದು ದೊಡ್ಡ ವಿಚಾರವನ್ನ ಇಟ್ಕೊಂಡಿರುವಂತಹ BJP ಎಷ್ಟರ ಮಟ್ಟಿಗೆ ಅದನ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದೆ ಅನ್ನೋದು ಅಷ್ಟೇ ಮುಖ್ಯ. ಎಷ್ಟರ ಮಟ್ಟಿಗೆ ಸಿ ಎಂ ಅದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಜನರ ಮುಂದೆ ಹೋಗಿ ಜನರಿಗೆ ಕನ್ವಿನ್ಸ್ ಮಾಡ್ತಿದೆ, ಕನ್ವಿನ್ಸ್ ಮಾಡೋದಕ್ಕೆ ಆಗ್ತಾ ಇದೆಯಾ ಅನ್ನೋದು ಅಷ್ಟೇ ಮುಖ್ಯ. ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ಆ ಇವತ್ತು ಪಾದಯಾತ್ರೆಯ ಸಂದರ್ಭದಲ್ಲಿ ಎಲ್ಲರ ಕೇಂದ್ರ ಬಿಂದುವಾದ ಕುಮಾರಸ್ವಾಮಿ ಅವರು ಮೂಡ ಬಗ್ಗೆ ಮಾತಾಡಿದಾದರೂ ಕೂಡ ತನ್ನ ಮೇಲೆ ಶಿವಕುಮಾರ್ ಅವರು ನಡೆಸಿರುವ ವಾಗ್ದಾಳಿ, ತಮ್ಮ ಭೂ ಹಗರಣಗಳು, ತಮ್ಮ ಆಸ್ತಿ ಗಳಿಕೆಯ ಬಗ್ಗೆ ಮಾಡಿದಂತಹ ಆರೋಪಗಳು, ಇದ್ರ ಬಗ್ಗೆ ತೀಕ್ಷ್ಣವಾಗಿ ಇಲ್ಲಿ ಪ್ರಹಾರವನ್ನು ನಡೆಸೋದ್ರ ಮೂಲಕ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳೋದ್ರ ಮೂಲಕ ವಿವಾದದ ಕೇಂದ್ರ ಬಿಂದು ಅವರು, ಇಡೀ ವಿವಾದ ಅವರ ಸುತ್ತ, ಈ ಒಂದು ಪಾದಯಾತ್ರೆ ಅವ್ರ ಸುತ್ತ ವ್ಯಕ್ತಿಗತವಾಗಿ ಡೆವಲಪ್ ಆಗ್ತಾ ಇದೆ. ಮೂಡ ಪ್ರಕರಣ ಚರ್ಚೆ ಆಗ್ತಿರ್ಬೋದು, ಆದ್ರೆ ಮುಖ್ಯವಾಗಿ ಕುಮಾರಸ್ವಾಮಿ ಮತ್ತು ಜೆ ಡಿ ಎಸ್ ಅವರ ಸುತ್ತ ವ್ಯಕ್ತಿಗತವಾಗಿ ಡೆವಲಪ್ ಆಗ್ತಾ ಇದೆ. ಈಗ ಕುಮಾರಸ್ವಾಮಿ ಅವರ ಒಂದು ಪ್ರತಿಕ್ರಿಯೆ ನೋಡ್ಕೊಂಡ್ ಬರೋಣ ಬನ್ನಿ.
ಸಿದ್ದರಾಮಯ್ಯನವರು ಮತ್ತು ಶಿವಕುಮಾರ್ ಅವರ ಹಲವಾರು ಅಕ್ರಮಗಳ ದಾಖಲೆಗಳನ್ನ ಕೇಂದ್ರದ ಮಂತ್ರಿಗಳಿಗೆ ನಾನು ತೆಗೆದುಕೊಂಡು ಹೋಗಿ ಕೊಟ್ಟಿದ್ದೇನಂತೆ, ಅವರನ್ನ ಜೈಲಿಗೆ ಕಳ್ಸಕ್ಕೆ ತಯಾರಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಅವರ ಬಾಯಲ್ಲೇ ಬಂದಿದೆ, ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧವಾಗಿದ್ದೇವೆ ಅಂತೇಳಿ ನಿನ್ನೆ ಅವರೇ ಹೇಳಿದ್ದಾರೆ ಬಿಡದಿನಲ್ಲಿ. ಇದು ಒಂದು ಭಾಗ. ನಮ್ಮನ್ನ ಏನು ಪ್ರಶ್ನೆ ಮಾಡ್ತಾರೆ, BJP ಯ ನಾಯಕರನ್ನ ಪ್ರಶ್ನೆ ಏನ್ ಮಾಡ್ತಾ ಇದ್ದಾರೆ, ನಾನು ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ನನಗೆ ಅವರ ಗುರುಗಳು ಯಾರೋ ಒಬ್ಬರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ ನೋಡಿದ್ದೀನಿ ನಾನು, ನನ್ನ ಮಾತಲ್ಲ ಇದು. ಅವರ ಆಸ್ತಿ ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ಏನಿತ್ತು, ಅವರ ಆಸ್ತಿ ಇದ್ದಿದ್ದೇನು? ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ರಘುಪತಿಗಳು ರಘುಪತಿಯವರು ಅವತ್ತು ನಮ್ಮ ರಾಜ್ಯದಲ್ಲಿ ಮಂತ್ರಿಗಳಿದ್ರು. ಆ ಸಂದರ್ಭದಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ಬಂತು. ಬ್ಲ್ಯಾಕ್ ಅಂಡ್ ವೈಟ್ ಟಿವಿನಲ್ಲಿ ರಾಮಾಯಣ ನೋಡ್ತಾ ಇದ್ದಿದ್ದ ಒಂದು ಜನ ಬೇರೆ. ಅವರ ಗುರುಗಳು ಯಾರೋ ಒಬ್ಬರು ಹೇಳಿದ್ದಾರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಅವರ ಆಸ್ತಿ ಏನಿತ್ತಾಗ ಅಂದ್ರೆ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಟಿವಿ, ಮತ್ತೊಂದು ಒಂದು D V D. Black and white D V ಮತ್ತು ಟಿವಿ ಮತ್ತು ಡಿ ವಿ ಡಿ ಇಟ್ಕೊಂಡು ದೊಡ್ಡರಳಿಲಿ ಮತ್ತು ಕೋಡಳಿಲಿ ಏನು ಪ್ರದರ್ಶನ ಮಾಡಿ ದುಡ್ಡು ಸಂಪಾದನೆ ಮಾಡಿದ್ರು, ಅದರಿಂದ ಇವತ್ತು ಸಾವಿರದ ನಾನ್ನೂರು ಕೋಟಿ ಹಣ ಸಂಪಾದನೆ ಮಾಡಿದ್ದಾರ? ಇದನ್ನು ಕೇಳಲಿಕ್ಕೆ ಬಯಸ್ತೀನಿ. ಯಾವ ನೈತಿಕತೆ ಇದೆ ಇವರಿಗೆಲ್ಲ?
ಕುಮಾರಸ್ವಾಮಿ ಅವರ ಪ್ರತಿಕ್ರಿಯೆ ನೋಡಿದ್ವಿ. ಇನ್ನು ಇದನ್ನ ಕೌಂಟರ್ ಮಾಡಿ DK Shivakumar ಮತ್ತು ಸಚಿವರ ತಂಡ ರಾಮನಗರದಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತು. ಅದು ಹಳೆ ಮೈಸೂರಿನ ಹೆದ್ದಾರಿಯ ಅಕ್ಕಪಕ್ಕ ಒಂದೆಡೆ ಹೆದ್ದಾರಿಯಲ್ಲಿ ಪಾದಯಾತ್ರೆ, ಮತ್ತೊಂದೆಡೆ ಅದೇ ಹೆದ್ದಾರಿಯಲ್ಲಿ ಪ್ರತಿರೋಧದ ಸಭೆ. ಅವರು ಕೂಡ ಇಲ್ಲಿ ಮೂಡಾನ ಪಕ್ಕಕ್ಕಿಟ್ಟು BJP ಕಾಲದ ಹಗರಣಗಳನ್ನ ಪ್ರಸ್ತಾಪ ಮಾಡಿ ಕುಮಾರಸ್ವಾಮಿಯ ಆಸ್ತಿ ಬಗ್ಗೆ ಮಾತಾಡಿದ್ರು. ಜಮೀರ್ ಅಹಮದ್ ಮಾತಾಡಿದ್ದು ಕುಮಾರಸ್ವಾಮಿಯ ಆಸ್ತಿ, DK Shivakumar ಅವರು ಮಾತಾಡಿದ್ದು ಕೂಡ BJP ಕೊಟ್ಟ ಜಾಹೀರಾತನ್ನು ತೋರಿಸಿ ಕುಮಾರಸ್ವಾಮಿ ಮಾಡಿರುವ ಭೂ ಕಬಳಿಕೆ ಪ್ರಕರಣ ಅಂತ ಅವರು ಆರೋಪಗಳನ್ನ ಮಾಡ್ಕೊಂಡು, ಅಂದ್ರೆ ಈ ಮೂಡ ಅಥವಾ ಮತ್ತಿತರೆ ವಿಚಾರಗಳು ಪಕ್ಕಕ್ಕೆ ಹೋಗಿ ಇದೀಗ Kumaraswamy versus D K Shivakumar ಎನ್ನುವ ಒಂದು ರಂಗಸಜ್ಜಿಕೆ ನಮಗೆ ಮೇಲ್ನೋಟಕ್ಕೆ ಒಂದು ಅವರ ನಡುವಿನ ಆರ್ಭಟವಾಗಿ ಇದು ರೂಪಾಂತರ ಆಗ್ತಿರೋದು ನಮಗೆ ಕಂಡು ಬರ್ತಿದೆ. ಈಗ ಜಮೀರ್ ಅಹಮದ್ ಮತ್ತು DK Shivakumar ಅವರ ಪ್ರತಿಕ್ರಿಯೆಗಳನ್ನ ನೋಡೋಣ.
ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಮಾತಾಡ್ತಾರೆ ಸರ್. ತಾವು ನಿನ್ನೆ ಹೇಳಿದ್ದೀರಾ, ನಾನು ಕುಮಾರಸ್ವಾಮಿಗೆ ಮಾಧ್ಯಮ ಮುಖಾಂತರ ಜನಗಳ ಮುಂದೆ ರಾಮನಗರಲ್ಲಿ ಒಂದು ಸವಾಲನ್ನ ಕೇಳಕ್ ಬಯಸ್ತಾ ಇದ್ದೀನಿ. ಬಹಳ ಕುಮಾರಸ್ವಾಮಿ ಅವ್ರನ್ನ ಬಹಳ ಹತ್ರದಲ್ಲಿ ನೋಡಿರೋ ನಾನು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಗಂಟೆ ನನ್ನ ಜೊತೆ ಇರೋ ನನ್ನ ಹೆಂಗ್ ಉಪಯೋಗಿಸ್ಕೊಂಡ್ರು ನಾನು ನಿಮ್ಮ ಮುಂದೆ ಹೇಳಕ್ ಬಯಸಲ್ಲ ನಾನು. ಅದು ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಕುಮಾರಸ್ವಾಮಿಗೆ ಒಂದು ಸವಾಲನ್ನ ಕೇಳಕ್ ಬಯಸ್ತೀನಿ ನಾನು. ಇವತ್ತು ಕುಮಾರಸ್ವಾಮಿ ನಾನು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರಲ್ಲ ಸ್ವಾಮಿ, ಇವತ್ತು DK Shivakumar ಸಾಹೇಬ್ರೆ, DK Shivakumar ಸಾಹೇಬ್ರೆ, ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರೆ ಸರ್. ಇವತ್ತು ಕುಮಾರಸ್ವಾಮಿಗೆ ನಾನು ರಾಮನಗರಲ್ಲಿ ಒಂದು ಸವಾಲ್ ಸರ್. ಎರಡ್ ಸಾವಿರದ ನಾಲ್ಕಲ್ಲಿ ಅವ್ರು ಅಫಿಡವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ, ಇವತ್ತು ಅಫಿಡವಿಟ್ ಇಪ್ಪತ್ತ್ ಮೂರಲ್ಲಿ ಎಷ್ಟಿದೆ ಅಂತ ಅವ್ರು ಹೇಳ್-, ಹೇಳ್ಬೇಕಾಗ್ತದೆ. ಎರಡ್ ಸಾವಿರದ ನಾಲ್ಕಲ್ಲಿ ಇನ್ಕಮ್ ಟ್ಯಾಕ್ಸ್ ನಿಲ್ ಪೇವರ್ ಇವತ್ತೆಷ್ಟಿದೆ? ಸಾವಿರದ ಎಂಟುನೂರು ಕೋಟಿ ತೋರ್ಸ್ಕೊಂಡಿದ್ರೆ ಕುಮಾರಸ್ವಾಮಿ ಅವರೇ, ಎಲ್ಲಿಂದ ಬಂತು ನೀವು ರೈತರ ಮಕ್ಕಳು? ಎಲ್ಲಿಂದ ಬಂತು ಸ್ವಾಮಿ? ಮಾತಾಡ್ರೆ DK Shivakumar, ಮಾತಾಡ್ರೆ DK Shivakumar, ಮಾತಾಡ್ರೆ DK Shivakumar, ಮಾತಾಡ್ರೆ ಸುರೇಶ್ ಅವರು. ನಿಮ್ಗೆ ಎಲ್ಲಿಂದ ಬಂತು ಸ್ವಾಮಿ? ಯಾರು ಕೊಟ್ರು ನಿಮ್ಗೆ ದುಡ್ಡು?
ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಭೂ ಕಬಳಿಕೆಯ ಪಕ್ಷಿ ನೋಟ ಅಂತ ಹೇಳಿ ನಮ್ಮ BJP ಯ ಸ್ನೇಹಿತರು ಆ ಪ್ರಕಟಣೆ ಭಾರತೀಯ ಜನತಾ ಪಾರ್ಟಿ ಮೈಸೂರು ಘಟಕ. ಇದೇ ಮುಡಾದಲ್ಲಿ ಮಾಡಿರುವಂತ ಎಲ್ಲ ಸೈಟ್ಗಳನ್ನ ಯಾರ್ಯಾರು ಏನೇನು ಅರ್ಜಿ ಹಾಕಿದ್ದಾರೆ ಅಂತ ಕುಮಾರಣ್ಣನ ಅರ್ಜಿ ಸಮೇತ ಪ್ರಿಂಟ್ ಮಾಡಿದ್ದಾರೆ. ಇದಕ್ಕೆ ಉತ್ತರ ಕೊಡ್ತೀರಾ ಯಡಿಯೂರಪ್ಪನವರೇ? ಅಶೋಕಣ್ಣ, ಇದಕ್ಕೆ ಉತ್ತರ ಕೊಡ್ಬೇಕಲ್ಲಪ್ಪ. ಆ ಸಿ ಟಿ ರವಿ ಉತ್ತರ ಕೊಡ್ಬೇಕಲ್ಲಪ್ಪ ಇದಕ್ಕೆ. ಆ ನಾರಾಯಣ ಸ್ವಾಮಿ, ನಿಮ್ಮ ಪಕ್ಷ ಏನು ನೀವು ಪ್ರಕಟಣೆ ಮಾಡಿದ್ದೀರಿ, ಇದು ಏನು ಅಂತ ಸ್ವಲ್ಪ ವಿವರವನ್ನ ಬಿಚ್ಚಿಡ್ಬೇಕಲ್ಲ. ಸಿದ್ದರಾಮಯ್ಯನವರ ವಿಚಾರದಲ್ಲಿ, ಅವರ ಧರ್ಮಪತ್ನಿ ವಿಚಾರದಲ್ಲಿ, ಅವರ ಸೋದರ ಕೊಟ್ಟಂತ ಅರ್ಶಿನ ಕುಂಕುಮದ ಜಮೀನು ವಿಚಾರದಲ್ಲಿ ಏನು ಅಕ್ರಮ ಏನಾದ್ರು ನಡೆದಿದ್ಯಾ?
ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಘಟ್ಟವನ್ನು ನಾವು ಬಂದ್ವಿ. ಹಾಗಾದ್ರೆ ಭ್ರಷ್ಟರು ಯಾರು? ಮೂಡ ಪ್ರಕರಣ BJP ನ ಎಕ್ಸ್ಪೋಸ್ ಮಾಡುತ್ತಾ ಅಥವಾ Congress ಬಿಕ್ಕಟ್ಟಿಗೆ ಸಿಲುಕುತ್ತಾ, ಅಥವಾ ಎಲ್ಲಕ್ಕಿಂತ ಹೆಚ್ಚಾಗಿ ಮಾರ್ಗ ಮಧ್ಯದಲ್ಲೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಮಾಡಿ ಸಿದ್ದರಾಮಯ್ಯ ಸರ್ಕಾರ ಬೀಳೋ ಪರಿಸ್ಥಿತಿ ಬರುತ್ತೆ? ಈಗೆಲ್ಲ ಚರ್ಚೆ, ಈಗೆಲ್ಲ ಸ್ಟೇಟ್ಮೆಂಟು. ಇದರ ಮಧ್ಯೆ ಭ್ರಷ್ಟರು ಯಾರು ಅಥವಾ ಅಡ್ಜಸ್ಟ್ಮೆಂಟ್ politics ಅನ್ನೋದು ಅಷ್ಟೇ ಮುಖ್ಯವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಈಗ ಇದರ ನಡುವೆ ಯತ್ನಾಳ್ ಒಂದು ಬಾಂಬ್ ಸಿಡಿಸಿದ್ದಾರೆ ವಿಜಯಪುರದಲ್ಲಿ ಮಾತಾಡಿ. ಯತ್ನಾಳ್ ಅವರು ಈ ಅಡ್ಜಸ್ಟ್ಮೆಂಟ್ politics ಅಥವಾ ಭ್ರಷ್ಟಾಚಾರ, BJP ಯ ಒಳಗಿರುವ ಭ್ರಷ್ಟಾಚಾರ, ಭ್ರಷ್ಟರ ಬಗ್ಗೆ ಮಾತಾಡೋದಕ್ಕೆ ಭ್ರಷ್ಟರಿಗೆ ಏನು ಹಕ್ಕಿದೆ, ಹೀಗೆ ಬೇಕಾದಷ್ಟು ಪ್ರಶ್ನೆಗಳನ್ನ ಅವರು ತಮ್ಮದೇ ಆದ ವಿಶೇಷತೆಯ ಜೊತೆಗೆ ಅವರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದು ಇಡೀ ಈ ಪಾದಯಾತ್ರೆ ಮತ್ತು ಹಳೆ ಮೈಸೂರು ಜಂಗಿ ಕುಸ್ತಿಗೆ ಹೊಸ ತಿರುವು ಕೊಡುವಂತಹ ಪ್ರಶ್ನೆಗಳ ತರ ಇದೆ. ಈಗ ಯತ್ನಾಳ್ ಅವರ ಪ್ರತಿಕ್ರಿಯೆಯನ್ನು ನಾವು ನೋಡೋಣ.
ಇಷ್ಟು ದುರಹಂಕಾರ ಅದಾನ ಅವನು ವಿಜೇಂದ್ರ. ಎಮ್ ಎಲ್ ಎಗಳ ಜೋಡಿ ಹೆಂಗೆ ಮಾತಾಡ್ಬೇಕು ಹಿರಿಯರ ಬಗ್ಗೆ? ಯಾರು ಹಿರಿಯರ ಕನ್ಸಲ್ಟೇಷನ್ ಎತ್ಕೊಂಡಿಲ್ಲ ತಾನೇ. ಅವರಪ್ಪ ಹೇಳ್ದ, ಪಾದಯಾತ್ರೆ ಮಾಡಿಬಿಡು, ನೀನೇ ಹೀರೋ ಆಗ್ತೀಯ, ಬಾಡಿಗೆ ಜನರು ತೊಗೊಂಡು ಬಾ, ಇಡೀ ರಾಜ್ಯ ನಮ್ಮ ಹಿಂದಿದೆ, ನಾವೇ ಲಿಂಗಾಯತ್ ಲೀಡ್ರು, ನಮ್ಮ ಯಡಿಯೂರಪ್ಪ ಕುಟುಂಬಕ್ಕೆ ಬಿ ಜೆ ಪಿಗೆ ಇದು ಮಾಡಿದ್ರೆ ಬಿ ಜೆ ಪಿ karnataka ದಲ್ಲಿ ಮುಗೀತೈತೆ ಅಂತೇಳಿ ಬ್ಲ್ಯಾಕ್ ಮೇಲ್ ನಡ್ಸ್ಯಾರ ಇವ್ರು ಅಪ್ಪ ಮಕ್ಕಳು. ಮೊನ್ನೆ ರಮೇಶ್ ಜಾರಕಿಹೊಳಿ ಹೇಳ್ಯಾರಲ್ಲ, ಬ್ಲ್ಯಾಕ್ ಮೇಲ್ ಇವ್ರು ಅಪ್ಪ ಮಕ್ಕಳು ಹೈಕಮಾಂಡ್ ಬ್ಲ್ಯಾಕ್ ಮೇಲ್ ಮಾಡಕತ್ತಾರ. ನಾವು ಅನ್ಸೋದಿಲ್ಲ, ಹೈಕಮಾಂಡ್ ನಾವು ಕೇಳ್ತೀವಿ, ಇಂಥ ಭ್ರಷ್ಟ ಕುಟುಂಬ ಮುಂದುವರ್ಸೋದಿದೀವ ಏನು ನಮ್ಮಂಥ ಪ್ರಾಮಾಣಿಕರು ಉಚ್ಚಾಟನೆ ಮಾಡ್ತಾರೆ. ಎರಡೇ ಆಪ್ಷನ್ ಅದಾವ ಅವ್ರ ಮುಂದೆ.
ಯತ್ನಾಳ್ ಅವರ ಪ್ರತಿಕ್ರಿಯೆನ ನಾವು ನೋಡಿದ್ವಿ. ಇದು ಇದು ಇವತ್ತು ಆರಂಭದ ದಿನವಾದ್ರಿಂದ ನಾನು ಈ ಥರ ಅಸೆಸ್ ಮಾಡ್ತಿದ್ದೇನೆ. ಮತ್ತು ನಾಳೆ ನಾಡಿದ್ದು ಹೋಗ್ತಾ ಹೋಗ್ತಾ ರಾಮನಗರ, ಚನ್ನಪಟ್ಟಣ, ಕುಮ್ ಅದು DK Shivakumar ಮತ್ತು ಕುಮಾರಸ್ವಾಮಿ ಅವರ ಆ ಕ್ಷೇತ್ರ ಹತ್ತಿರ ಬರ್ತಿದ್ದ ಹಾಗೇನೆ ಇನ್ನ ಅದು ಪಡೆದುಕೊಳ್ಳುವ ತಿರುವು, ಅಲ್ಲಿ ಜನರನ್ನ ಪ್ರಶ್ನಿಸಿ ಅಂತ Congress ಕರೆ ಕೊಡ್ತಿದೆ. ಅಯ್ಯೋ, ಪಾದಯಾತ್ರೆ ಮಾಡೋರ್ನ ಪ್ರಶ್ನೆ ಮಾಡಿ ನೀವು ಅಂತ. ಅಲ್ಲಿ ಏನಾದರೂ Congress ಕಾರ್ಯಕರ್ತರು ಬೇರೆಯವ್ರನ್ನ ಪ್ರಶ್ನೆ ಮಾಡಕ್ ಶುರು ಮಾಡಿದ್ರೆ ಅದು ಯಾವ ಟರ್ನ್ ತಗೊಳುತ್ತೋ ಹೇಳಕ್ಕಾಗಲ್ಲ. ಹೀಗಾಗಿ ಈ ಒಂದು ಹಳೆ ಮೈಸೂರು ಜಂಗಿ ಕುಸ್ತಿನಲ್ಲಿ ಬೇಕಾದಷ್ಟು ಹಳೆಯ ಚಿತ್ರಗಳು ನಮ್ಮ ಕಣ್ಮುಂದೆ ಬರ್ತಿವೆ. ಅಲ್ಲಿ ಯಡಿಯೂರಪ್ಪ ಅವ್ರ ಮೇಲೆ ಆಗ ಮಾಡಿದಂತಹ ಪ್ರಾಸಿಕ್ಯೂಷನ್ ಮತ್ತು ಅವರ ಬಂಧನ ಪ್ರಕರಣ, ಈಗ ಯಡಿಯೂರಪ್ಪ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಿರೋದು, ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ಆಗ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿ ಈಗ ಈ ಪಾದಯಾತ್ರೆಯಲ್ಲಿ ಸಿದ್ದರಾಮಯ್ಯನವರ ವಿರುದ್ಧದ ಯಾತ್ರೆಯಲ್ಲಿ ಜನಾರ್ದನ್ ರೆಡ್ಡಿ ಇರೋದು. ಹೀಗಾಗಿ ಅವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅಂದ್ರೆ ಭ್ರಷ್ಟಾಚಾರದ ಬಗ್ಗೆ ಆವಾಗ ಹಿಂಗಿತ್ತು, ಈಗ ಹಿಂಗಿದೆ ಎನ್ನುವಂತಹ ಜನನೇ ಕನ್ಫ್ಯೂಸ್ ಆಗುವಂತಹ ದೃಶ್ಯಗಳು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಇದರ ನಡುವೆ DK Shivakumar ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಅವ್ರನ್ನ centre of development, centre of ಇಡೀ ವಿವಾದದ ಕೇಂದ್ರವನ್ನ ಮಾಡೋದ್ರ ಮೂಲಕ ಅಟೆನ್ಷನ್ ಅನ್ನ ತನ್ನ ಕಡೆ ಗ್ರಾಬ್ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ. ಅಂದರೆ ಈ ಭಾಗದ ನಾಯಕನಾಗಿ ಈ ಯಾತ್ರೆಗೆ ಪ್ರತಿರೋಧವನ್ನು ಒಡ್ಡುವ ಮೂಲಕ ಅವರೊಬ್ಬ ಬಲಿಷ್ಠ ನಾಯಕನಾಗಿ ಹೊರಹೊಮ್ಮುವಂತಹ ಯತ್ನಕ್ಕೆ ಕೈ ಹಾಕಿದ್ದಾರೆ. ಇದು ಒಟ್ಟಾರೆ ನಾನು ಇವತ್ತು ಕಂಡಂತಹ ಚಿತ್ರಣ. ಒಂದು ಮುಖ್ಯ ಪ್ರಶ್ನೆಯೊಂದಿಗೆ ನಾನು ಈ ಈ ಮಾತನ್ನ ಮುಗಿಸ್ತಾ ಇದ್ದೇನೆ. ಒಂದು, ಒಬ್ಬ ಬಲಿಷ್ಠ ಹಿಂದುಳಿದ ವರ್ಗಗಳ ನಾಯಕ, ಎತ್ತರದ ನಾಯಕ ಸಿದ್ದರಾಮಯ್ಯ ಅವರನ್ನ ಅವರು ಅವ್ರ ವಿರುದ್ಧ ಪಾದಯಾತ್ರೆಯನ್ನು ಮಾಡ್ತಿದ್ದಾರೆ. ಅನ್ಸೆರ್ಮೋನಿಯಸ್ ಆಗಿ ಅವಮಾನಕರವಾಗಿ ಕೆಳಗಿಳಿಸೋದಕ್ಕೆ ಸಾಧ್ಯವೇ? ಮತ್ತು ಇಂತಹ ಪ್ರಾಸಿಕ್ಯೂಷನ್ನ ಒತ್ತಡಕ್ಕೆ ಸಿಲುಕಿ ತಮ್ಮ ರಾಜಕೀಯ ಬದುಕಿನ ಕೊನೆಯ ಘಟ್ಟದಲ್ಲಿ ಅವಮಾನವನ್ನು ಅನುಭವಿಸಿ ಅವರು ಪದತ್ಯಾಗ ಮಾಡ್ತಾರ? ಕಪ್ಪು ಚುಕ್ಕಿಯನ್ನ, ಕಪ್ಪು ಮಸಿಯನ್ನ ಮುಖಕ್ಕೆ ಬಳ್ಕೊಂಡು ಪದತ್ಯಾಗ ಮಾಡ್ತಾರ? ಇದು ಮುಖ್ಯವಾದಂತಹ ಪ್ರಶ್ನೆ. ಯಾಕೆ ಅಂತಂದ್ರೆ ರಾಜ್ಯಪಾಲರ ರೋಲು ಮೊದಲಾದ್ರೂ ಒಂದು ನೈತಿಕತೆ ಅನ್ನೋದಿತ್ತು, ಪ್ರಾಸಿಕ್ಯೂಟ್ ಮಾಡಿದ್ರು ಅಂತಿದ್ದಂಗೆನೆ ಅದು ಗಂಭೀರ ಆಗೋದು. ಈಗ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಲ್ಲಿ ಹೋಗಿದ್ರು ರಾಜೀನಾಮೆ ಕೊಟ್ಟಿಲ್ಲ, ಅಂತಹ ರಾಜಕಾರಣ ಇದೆ. ಅರವಿಂದ್ ಕೇಜ್ರಿವಾಲ್ ಜೈಲಿಂದ ರೂಲ್ ಮಾಡ್ತಿದ್ದಾರೆ, ಅವರು ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟಿಲ್ಲ, ಅವ್ರ ಪಕ್ಷ ಅದನ್ನ ಸಮರ್ಥನೆ ಮಾಡ್ತಿದೆ. ಇಂಥ ಸ್ಥಿತಿನಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಯಾಕೆ ಕೊಡಬೇಕು ಅನ್ನೋದು ಅವರ, ಒಂದ್ ವೇಳೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟರು ಯಾಕೆ ಕೊಡಬೇಕು ಅನ್ನೋದು ಅವರ ಬೆಂಬಲಿಗರ ಒಂದು ವಾದ. ಇವೆಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯಪಾಲರು ಕೇಂದ್ರದ ಕೈಗೊಂಬೆಗಳಾಗಿ ವರ್ತಿಸ್ತಿರೋಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟಲ್ಲಿ ಬೇಕಾದಷ್ಟು ವರ್ತನೆ, ಬೇಕಾದಷ್ಟು ಕೇಸ್ಗಳು ದಾಖಲಾಗಿವೆ ಮತ್ತು ರಾಜ್ಯಪಾಲರ ವರ್ತನೆಗಳು ಕೂಡ ಪ್ರಶ್ನಾರ್ಹವಾಗಿವೆ. ರಾಜ್ಯಪಾಲರ ನಡವಳಿಕೆ ಕೂಡ ಶಂಕಾಸ್ಪದವಾಗಿವೆ, ರಾಜ್ಯಪಾಲರುಗಳ ನಿರ್ಣಯಗಳೂ ಹಾಗೆ ಇವೆ. ಹೀಗಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಿದ್ದ ಹಾಗೇನೆ ಅದೇನು ಸತ್ಯ ಅಂತೇನಾಗಲ್ಲ, ಅದು ರಾಜಕೀಯ ಪ್ರೇರಿತ ಅಂತ ಇಂಟರ್ಪ್ರಿಟ್ ಮಾಡಿದ್ರು ಮಾಡಬಹುದು. ಅಂದ್ರೆ ಹೇಗೆ ಕಾಲಾಂತರದಲ್ಲಿ ಕೆಲವು ಪ್ರಮುಖ ನಿರ್ಣಯಗಳು ಹೇಗೆ ತನ್ನ ಪ್ರಾಮುಖ್ಯತೆಯನ್ನ ಕಳ್ಕತ್ತವೆ ಅನ್ನೋದನ್ನ ನಾನು ಹೇಳ್ತೀನಿ. ಆದ್ರಿಂದ ಅದು that can be questionable in the court of law. ರಾಜ್ಯಪಾಲರು ಏನು ಪ್ರಶ್ನಾತೀತರೇನಲ್ಲ, ನ್ಯಾಯಾಲಯ ಇದೆ, ನ್ಯಾಯಾಲಯಕ್ಕೆ ಹೋಗಿ ಪ್ರಶ್ನೆ ಮಾಡಿ ಅವರು ಅವರು ತೀರ್ಪನ್ನ, ನ್ಯಾಯಾಲಯದ ತೀರ್ಪನ್ನ ಪಡ್ಕೋಬಹುದು, ಸ್ಟೇನೂ ತಗೋಬಹುದು, ಡಿಪೆಂಡ್ ಅಪಾನ್ ಕೇಸಸ್. ಹೀಗಿರ್ಬೇಕಾದ್ರೆ ಇಂಥ ನಿಜಕ್ಕೂ ಶೋ ನಡೆಯೋದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟ ನಂತರ. ಈಗ ನಡೀತಿರೋದು ಸ್ಟ್ರೀಟ್ ಶೋ, ಬೀದಿ ಬೀದಿ ಕಾಳಗ. ಈಗ ಪಾದಯಾತ್ರೆ ಅಲ್ಲಿ ಇರೋದು ಒಂದು ಪೊಲಿಟಿಕಲ್ ಶೋ, ಅದು ನಿಜವಾದ ಶೋ ನಡೆಯೋದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟ ನಂತರ ಸಿದ್ದರಾಮಯ್ಯನವರು ಕೋರ್ಟಿಗೆ ಹೋಗ್ತಾರಲ್ವಾ, ಕೋರ್ಟ್ ಏನ್ ಹೇಳುತ್ತೆ ಅಥವಾ ಸುಪ್ರೀಂ ಕೋರ್ಟ್ ತನಕನೂ ಹೋಗುವಂತ ಪರಿಸ್ಥಿತಿ ಬಂದಾಗ್ಲೂ ರಾಜ್ಯಪಾಲರ ಅಧಿಕಾರದ ಬಗ್ಗೆ, ಇತಿಮಿತಿ ಬಗ್ಗೆ, ಪ್ರಕರಣದ ಬಗ್ಗೆ ಕೋರ್ಟ್ ಏನ್ ಹೇಳುತ್ತೆ ಅನ್ನೋದ್ರ ಮೇಲೆ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ ಹೊರತು ಈ ಪ್ರೊಟೆಸ್ಟ್ಗಳು ಇವೆಲ್ಲ ಯಾವ ಹಂತಕ್ಕೆ ಈ ಎಷ್ಟು ಮಟ್ಟಿಗೆ ಹೆಲ್ಪ್ ಆಗುತ್ತೋ ಹೇಳೋದಕ್ಕಾಗಲ್ಲ. ಇದರ ಮಧ್ಯೆ ಯಡಿಯೂರಪ್ಪ ಅವರ ವಿರುದ್ಧ ಇರುವ ಪೋಕ್ಸೋ ಕೇಸು ಗಂಭೀರ ಆಗ್ತಾ ಇದೆ. ಈ ಸರ್ಕಾರದಲ್ಲಿ ಯಡಿಯೂರಪ್ಪ ಅವರ ವಿರುದ್ಧ ಇರುವ ಪೋಕ್ಸೋ ಕೇಸು ಗಂಭೀರ ಆಗ್ತಾ ಇದೆ. ಆ ಗಂಭೀರ ಪ್ರಮಾಣ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಯಾವ ತೀರ್ಮಾನ ಪಡ್ಕೊಳ್ಳುತ್ತೋ ನನಗೆ ಗೊತ್ತಿಲ್ಲ ಸದ್ಯಕ್ಕಂತೂ ಅನ್ನುವ ಮಾತಿನ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.